ಭಕ್ತಿ ಶ್ರದ್ಧೆ ಆ ಪುತ್ತಿಲ ಪರಿವಾರ, ಅದೇ ರೀತಿ BJP ಸಂಬಂಧಪಟ್ಟ ಎಲ್ಲರೂ ಸೇರಿ ಮಾಡತಕ್ಕಂಥ ಪ್ರಾರ್ಥನೆ. ಮನುಷ್ಯನಿಗೆ ಕಲಿಯುಗದಲ್ಲಿ ನಾವು ಮುಂದಕ್ಕೆ ಹೋಗ್ತೇವೆ ಅಂತ ಹೇಳುವಾಗ ಅನೇಕ ವಿಧ ಇರತಕ್ಕಂಥ ವಿಘ್ನಗಳು, ಅಪವಾದಗಳು, ಕಷ್ಟಗಳು, ನಷ್ಟಗಳೆಲ್ಲ ಬರ್ತದೆ. ಆ ಅನ್ಯರಿಂದ ಸಹಿಸಲಿಕ್ಕಾಗದೆ ಇಂತಹ ಅಪವಾದವನ್ನೆಲ್ಲ ಮಾಡಿದಾಗ ಅವರಿಗೆ ಜಯ ಸಿಕ್ಕಿದೆ ಎಂಬುದಾಗಿ ಅವರು ಯೋಚನೆ ಮಾಡ್ತಾರೆ. ಆದರೆ ನಾವು ಮಹಾಲಿಂಗೇಶ್ವರ ಸನ್ನಿಧಾನದಲ್ಲಿ ಅಂತಹ ಯಾವುದೇ ತಪ್ಪನ್ನು ಮಾಡಿರುವುದಿಲ್ಲ. ಆದರೆ ಇಂಥ ಅಪವಾದ ಬಂದಿದೆ, ಇದೆಲ್ಲ ದೂರೀಕೃತ ಆಗಬೇಕೆಂಬುದಾಗಿ ನಿನ್ನೆ ದಿವಸ ಪ್ರಾತಃ ಕಾಲದಲ್ಲಿ ಅನಿಲನ್ನು ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡಿದ್ದೇವೆ. ಆ ಮಾಡಿದಂಥ ಪ್ರಾರ್ಥನೆಗೆ ಮಹಾಲಿಂಗೇಶ್ವರ ಸಂತುಷ್ಟನಾಗಿ ಅವರಿಗೆ ಯಾವುದೇ ರೀತಿಯ ಅಪವಾದದಿಂದ ಮುಕ್ತರಾಗುವಂತೆ ಅನುಗ್ರಹ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಯಾವುದೇ ರೀತಿಯ ತೊಂದರೆ ಆಗದಾಗೆ ಮಹಾಲಿಂಗೇಶ್ವರ ಸಂಪೂರ್ಣ ಅನುಗ್ರಹ ಮಾಡಿ ಜಾತಕವಶಾತ್ ಬರತಕ್ಕಂತಹ ಯಾವುದೇ ಶನಿಗ್ರಹಚಾರ, ರಾಹು ಕೇತು ದೋಷ ಇದೆಲ್ಲ ಪರಿಹಾರ ಮಾಡಿ ಸಂಪೂರ್ಣ ಇನ್ನು ಮುಂದಕ್ಕೆ ಅವರು ಮಾಡತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಉತ್ತರೋತ್ತರ ಬೆಳಗುವಾಗೆ ಸಂಪೂರ್ಣ ಅನುಗ್ರಹ ಮಾಡಬೇಕು ಅಂತ ಆ ಮಹಾಲಿಂಗೇಶ್ವರ ಸನ್ನಿಧಾನದಲ್ಲಿ ಹೂವನ್ನಿಟ್ಟು ನಾವು ಮಾಡತಕ್ಕಂಥ ಪ್ರಾರ್ಥನೆ. ಸ್ವಾಹ. ಹಾಗೆ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಾನಕ್ಕೆ ಬಂದು ಏನೊಂದು ಅಪವಾದ ಬಂದಿದೆ ಅಂತಹ ಅಪವಾದಗಳು ಇನ್ನು ಮುಂದೆ ಬರಬಾರ್ದು. ಏನೊಂದು ಅಪವಾದ ಮಾಡಿದ್ದಾರೆ ಅವರಿಗೂ ಕೂಡ ಸದ್ಬುದ್ಧಿ ಕೊಟ್ಟು ಇನ್ನು ಮುಂದಕ್ಕೆ ಯಾವುದೇ ರೀತಿಯ ತೊಂದರೆ ಕೊಡದಾಗೆ ಸಂಪೂರ್ಣ ಅನುಗ್ರಹ ಮಾಡಿ ಮಾಡತಕ್ಕಂಥ ವೃತ್ತಿ ಕ್ಷೇತ್ರ ಹಾಗೆ ರಾಜಕೀಯ ಕ್ಷೇತ್ರ ಉತ್ತರೋತ್ತರ ಬೆಳವಣಿಗೆ ಆಗುವಾಗೆ ಅನುಗ್ರಹ ಮಾಡಿ ಉನ್ನತ ಪದವಿ ಕೂಡ ಸಿಕ್ಕುವಾಗೆ ಅನುಗ್ರಹಿಸಿ ಅದಕ್ಕೆ ಬರತಕ್ಕಂತಹ ಅನ್ಯರಿಂದ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ಸಂಪೂರ್ಣ ಪರಿಹಾರ ಮಾಡಿ ಸುಮ್ಮನೆ ಸುಮ್ಮನೆ ಅಪವಾದ ಹಾಕಿದ್ದಾರೆ ಅವರಿಗೆ ಶ್ರೀ ಮಹಾಲಿಂಗೇಶ್ವರನೇ ಸದ್ಬುದ್ಧಿ ಅಥವಾ ಅದಕ್ಕೆ ಬೇಕಾದಂಥ ಶಿಕ್ಷೆ ಯಾವುದನ್ನು ಬೇಕಾದರೂ ಕೊಡ್ಬೋದು ಅಂತ ಈ ನಡೆಯಲ್ಲಿ ನಾವು ಮಾಡತಕ್ಕಂಥ ಪ್ರಾರ್ಥನೆ. ಅಂತಹ ದುಷ್ಟಾರಿಷ್ಟಗಳು ಎಲ್ಲವೂ ಇವತ್ತಿನಿಂದ ನಿವೃತ್ತಿಯಾಗಿ ಅವರು ಮಾಡತಕ್ಕಂಥ ಪ್ರತಿಯೊಂದು ಕಾರ್ಯಕ್ಕೆ ಮಹಾಲಿಂಗೇಶ್ವರನ ಅನುಗ್ರಹ, ಅವರ ಕುಲದೇವರು, ದೈವದೇವರ ಅನುಗ್ರಹ ಸಿಕ್ಕಿ ಎಲ್ಲ ಕಾರ್ಯಕ್ಕೆ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಮಹಾಲಿಂಗೇಶ್ವರನ ನಡೆಯಲ್ಲಿ ಬಂದು ಆ ಮಾಡತಕ್ಕಂಥ ಪ್ರಾರ್ಥನೆ ಉತ್ತರೋತ್ತರ ಬೆಳಗಬೇಕು, ಬರತಕ್ಕಂಥ ವಿಘ್ನಗಳು ಸಮಸ್ಯೆ ಎಲ್ಲ ದೂರೀಕೃತವಾಗಿ ಎಲ್ಲಿ ಯಶಸ್ಸನ್ನು ಕೊಟ್ಟು ಮನಸ್ಸೋಭೀಷ್ಟವನ್ನು ಅನುಗ್ರಹ ಮಾಡಿ ಆ ಪರಿವಾರದವರೆಲ್ಲ ಸೇರಿ ಇವತ್ತಿನ ದಿವಸ ಮಾಡತಕ್ಕಂಥ ಪ್ರಾರ್ಥನೆಗೆ ಮಹಾಲಿಂಗೇಶ್ವರ ಸಂಪೂರ್ಣ ಅನುಗ್ರಹಿಸಿ ಇನ್ನು ಮುಂದೆ ಕೂಡ ಸಂಘಟನೆ ಹಾಗೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಐಕ್ಯಮತ್ಯದಿಂದ ಇರುವ ಹಾಗೆ ಆ ಅರುಣಣ್ಣನಿಗೆ ಎಲ್ಲರೂ ಉತ್ತರೋತ್ತರ ಸಹಕಾರ ಕೊಡುವ ಹಾಗೆ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ ಕಾಪಾಡತಕ್ಕಂಥ ಪುಣ್ಯಕೀರ್ತಿ ಮಹಾಲಿಂಗೇಶ್ವರ. ಸ್ವಾಹ. ಹರ ಶಂಭೋ ಮಹಾದೇವ ವಿಶ್ವೇಶಾಂಬರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ.